ಸೆಪ್ಟೆಂಬರ್ ಇಪ್ಪತ್ತ್ಮೂರರ ಸಂಚಿಕೆ ನೀನಾದೆನಾ, ಸೋಮವಾರದ ಸಂಚಿಕೆ. ವಿಕ್ರಮ್ ಅವರು ವೇದ ಅವರ ಮನೆಗೆ ಬರ್ತಾರೆ. ಬಂದು ವಿಕ್ರಮ್ ಅವರು ಹೇಳ್ತಾರೆ, ಇನ್ನು ಮುಂದೆ ಆ ಅಂಗಡಿ ನಂದು, ಆ ಜಾಗ ನನ್ನ ಸ್ವಂತದ್ದು, ನನ್ನ ಹೆಸರಲ್ಲಿದೆ ಅಂತ ಹೇಳ್ತಾರೆ. ಇನ್ನು ಮುಂದೆ ನೀವು ಯಾರು ಆ ಅಂಗಡಿಗೆ ಹೋಗೋ ಹಾಗೆ ಇಲ್ಲ ಅಂತ ವಿಕ್ರಮ್ ಅವರು ವೇದಾಗೆ ಹೇಳ್ತಾರೆ. ವೇದ ಅವರ ಫ್ಯಾಮಿಲಿ ಕೂಡ ಅಲ್ಲೇ ನಿಂತಿರುತ್ತೆ. ಅವಾಗ ಡಾಕ್ಯುಮೆಂಟ್ಸ್ನೆಲ್ಲ ಅಲ್ಲಿ ಬಿಸಾಕ್ತಾರೆ ವಿಕ್ರಮ್ ಅವರು. ವೇದ ನೋಡಿ ಶಾಕ್ ಆಗ್ತಾಳೆ. ಅಷ್ಟೊತ್ತಿಗೆ ತಂದೆಯವರು ಅದನ್ನು ಕೇಳಿಕೊಂಡು ಕುಸಿದು ಬೀಳ್ತಾರೆ ಅಲ್ಲೇ. ಅವಾಗ ಅಪ್ಪ ಅಂತ ಹೇಳ್ತಾರೆ. ಆದರೆ ಇವತ್ತಿನ ಅಂದರೆ ಶನಿವಾರದ ಸಂಚಿಕೆಯಲ್ಲಿ ವೇದ ಬಾವಿಕಟ್ಟೆ ಮೇಲೆ ಕೂತ್ಕೊಂಡು ಹೂವಿನ ಮಾಲೆಯನ್ನು ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅವರ ಅಪ್ಪ ಅಮ್ಮ ಹೇಳ್ತಾರೆ, ಅಮ್ಮ ನೋಡು, ಸೌಂದರ್ಯನೂ ಹೋಗಿದ್ದಾಳೆ ಮದುವೆ ಹಾಕ್ಕೊಂಡು, ಸೌಂದರ್ಯ ಅವರ ತಂಗಿಗೂ ಮದುವೆ ಆಗ್ತಾ ಇದೆ, ನೀನು ಮದುವೆ ಆಗು, ಒಂಟಿಯಾಗಿರಬೇಡ ಅಂತ ಅವ್ರ ತಂದೆಯವರು ಹೇಳ್ತಾರೆ. ಅಷ್ಟೊತ್ತಿಗೆ ವೇದ ಅವರು ನಿಂತ್ಕೊಂಡು, ಪ್ರಣಯ್ ಬಾರೋ ನೀನು ಅಂಗಡಿಗೆ ಹೋಗೋಣ, ವ್ಯಾಪಾರ ಆದರೂ ಆಗುತ್ತೆ ಅಂತ ಹೇಳ್ತಾರೆ. ಅಕ್ಕ ಇವತ್ತು ಸಂಡೇ ಅಕ್ಕ, ನಾನು ಮನೇಲಿರ್ತೀನಿ ಅಂತ ಹೇಳ್ತಾರೆ. ಏಯ್ ಬಾರೋ, ವ್ಯಾಪಾರ ಆದರೂ ಮಾಡೋಣ, ಇಲ್ಲಿದ್ದರೆ ಬರೀ ಮದುವೆ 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 ಅಂತ ಹೇಳ್ತಾ ತಲೆ ತಿಂತಾ ಇರ್ತಾರೆ ಅಂತ ಹೇಳ್ತಾರೆ. ಆಯ್ತಮ್ಮ ಸರಿ, ಇನ್ನು ಮುಂದೆ ನಾನು ನಿನ್ನ ಮದುವೆ ವಿಷಯ ತೆಗೆಯಲ್ಲ ಆಯ್ತಾ ಅಂತ ಅವರು ವೇದ ಅವರ ತಾಯಿಯವರು ಹೇಳ್ತಾರೆ. ಇಲ್ಲಿ ಸೌಂದರ್ಯ ಅವರು ಮತ್ತು ಸೌಂದರ್ಯ ಅವರ ತಾಯಿ ಹೆಣ್ಣಿಗೆ, ಮದುವೆ ಹೆಣ್ಣಿಗೆ ಅಂದರೆ ಎಂಗೇಜ್ಮೆಂಟು ಎಂಗೇಜ್ಮೆಂಟು ಹುಡುಗಿ ನೋಡೋಕೆ ಬಂದಿರ್ತಾರೆ. ಅವಳನ್ನು ರೆಡಿ ಮಾಡ್ತಾ ಇರ್ತಾರೆ. ರೆಡಿ ಮಾಡೋ ಹೊತ್ತಿಗೂ ಅವಳು ರೀಲ್ಸ್ ಮಾಡ್ತಾ ಇರ್ತಾಳೆ. Hi friends, hello friends, comment ಮಾಡಿ, ಲೈಕ್ ಮಾಡಿ ಇದನ್ನೇ ಹೇಳ್ತಾ ಇರ್ತಾರೆ. ಇಲ್ಲಿ ವಿಕ್ರಮ್ ಅವರು ವೇದ ಅವರ ಮನೆ ಹತ್ರ ಬಂದು ಸೈಡಿಗೆ ಗಾಡಿಯನ್ನು ನಿಲ್ಲಿಸಿ ನೋಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ವೇದಾಗೆ ಅವ್ರ ತಾಯಿ ಹೇಳ್ತಾರೆ, ಅಮ್ಮ ನೀನು ಈ ಪಾತ್ರೆ ತಿಕ್ಕಿದ್ದು ಸಾಕು, ಹೋಗು, ಗಂಡಿನ ಕಡೆಯವರು ಬರೋ ಹೊತ್ತಾಯಿತು, ನಿಮ್ಮ ದೊಡ್ಡಮ್ಮ ಚಿಕ್ಕಮ್ಮ ಏನಾದರೂ ನೋಡಿಬಿಟ್ರೆ ಏನು ಮಾಡ್ತಾರೆ ಅಂತ ಗೊತ್ತಾಗೋದಿಲ್ಲ, ಮೊದಲೇ ಅವಳು ಸಿಟ್ಟಿಂದ ಹೇಳ್ತಾ ಏನಾದರೂ ಹೇಳ್ತಾನೆ ಇರ್ತಾಳೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಗಂಡಿನ ಕಡೆಯವರು ಫಾರ್ಚುನರ್ ಕಾರಲ್ಲಿ ಬರ್ತಾರೆ. ಇಲ್ಲಿ ವೇದ ಅವರ ತಾಯಿ, ತಂದೆ ಮತ್ತು ಅವರ ವೇದ ಅವರ ತಮ್ಮ ಹೊರಗಡೆ ನಿಂತ್ಕೊಂಡು ನೋಡ್ತಾರೆ. ಅಯ್ಯೋ ಒಳ್ಳೆ ಜೋಡಿ ನೋಡು, ನಮ್ಮ ಇವಳಿಗೆ ಸೌಂದರ್ಯ ಅವರ ತಂಗಿಗೆ ಒಳ್ಳೆ ಜೋಡಿ ಅಂತ ಹೇಳ್ತಾರೆ. ಅಪ್ಪ ನೋಡಪ್ಪ, ಫಾರ್ಚುನರ್ ಕಾರಲ್ಲಿ ಬಂದಿದ್ದಾರೆ ಅಂತ ಪ್ರಣಯ್ ಕೂಡ ಹೇಳ್ತಾನೆ. ಎಲ್ಲರೂ ಬರ್ತಾರೆ, ಬಂದು ಒಳಗಡೆ ಕೂತ್ಕೊಳ್ತಾರೆ. ಇಲ್ಲಿ ವಿಕ್ರಮ್ ಅವರಿಗೆ ಇನ್ಸ್ಪೆಕ್ಟರ್ ಕಾಲ್ ಮಾಡ್ತಾರೆ. ವಿಕ್ರಮ್, ನಾನು ಎಫ್ ಐ ಆರ್ ಹಾಕಲೇಬೇಕಾಗುತ್ತೆ ನಾಳೆ ಒಳಗೆ ಅಂತ ಹೇಳ್ತಾರೆ. ಏಯ್ ಏನು ರೀ ಹೆದರ್ಸ್ತಾ ಇದ್ದೀರಾ ನೀವು ಅಂತ ವಿಕ್ರಮ್ ಅವರು ಇನ್ಸ್ಪೆಕ್ಟರ್ಗೆ ಹೇಳ್ತಾರೆ. ಇನ್ಸ್ಪೆಕ್ಟರ್ ಹೇಳ್ತಾರೆ, ಪೊಲೀಸ್ ಸ್ಟೇಷನ್ನು ನಮ್ಮ ಮಾವನ ಮನೆಯಲ್ಲ, ನಾ ಹೇಳಿದ್ದು ನಾನು ಕೇಳ್ತೀನಿ ನೀವು ಹೇಳಿದ್ದನ್ನು, ಆದರೆ ಪೊಲೀಸ್ ಸ್ಟೇಷನ್ ಸರ್ಕಾರದ್ದು ಅಂತ ಹೇಳ್ತಾರೆ. ಇಲ್ಲಿ ಗಂಡಿನ ಕಡೆಯವರು ಎಲ್ಲ ಮನೆಯಲ್ಲಿ ಒಳಗಡೆ ಬಂದು ಕುತ್ಕೊಂಡಿರ್ತಾರೆ. ಕುತ್ಕೊಂಡಾಗ ಜ್ಯೂಸನ್ನು ತೆಗೆದುಕೊಂಡು ಬರ್ತಾರೆ, ತೆಗೆದುಕೊಂಡು ಬಂದು ಕೊಡ್ತಾರೆ. ಕನಕ ಏನು ಮಾಡ್ತಾರೆ, ಅಲ್ಲಿ ಟೇಬಲ್ ಮೇಲಿರುವಂತಹ ಎಲ್ಲ ತಿಂಡಿ ತಿನಿಸುಗಳು ಏನಿದೆ ಅದೆಲ್ಲ ನನ್ನ ಮಗಳೇ ಮಾಡಿರೋದು ಅಂತ ಹೇಳ್ತಾರೆ. ವೇದ ನೋಡ್ ನೋಡ್ತಾ ಇರ್ತಾಳೆ. ಮೇಲೆ ಮಹಡಿ ಮೇಲೆ ನಿಂತ್ಕೊಂಡು ಕಿಟಕಿಯಿಂದ ನೋಡ್ತಾ ಇರ್ತಾರೆ. ಅವರು ವಿಕ್ರಮ್ನು ನೋಡ್ತಾರೆ. ಹಾಗೆ ವೇದ ವೇದ ಅವರು ಫಾರ್ಚುನರ್ ಕಾರಲ್ಲಿ ಬಂದಿರ್ತಾರಲ್ಲ ಗಂಡಿನ ಕಡೆಯವರು, ಅವರನ್ನು ನೋಡ್ತಾರೆ. ಒಳ್ಳೆ ಜೋಡಿ ಅಂತ ಹೇಳ್ತಾರೆ. ವಿಕ್ರಮ್ನು ನೋಡಿದಾಗ ಮೇಲೆ ಮಹಡಿಯಿಂದ ನೋಡಿದಾಗ, ಅಯ್ಯೋ ಇವನು ಒಳಗಡೆ ಬಂದುಬಿಟ್ರೆ ನನ್ನ ಮಾನ ಮರ್ಯಾದೆ ಎಲ್ಲ ಹಾಳಾಗೋಗುತ್ತೆ, ಮೊದಲೇ ಗಂಡಿನ ಕಡೆಯವರು ಬಂದಿದ್ದಾರೆ ಅಂತ ವೇದ ತರಾತುರಿಯಲ್ಲಿ ಓಡಿ ಬರ್ತಾ ಇರ್ತಾಳೆ. ಮೆಟ್ಲು ಇಳಿದು ಬೇಗ ಬೇಗ ಬರೋ ಹೊತ್ತಿಗೆ ಸ್ಲಿಪ್ ಆಗಿಬಿಡ್ತಾಳೆ. ಇವರು ಪರ್ಸ್ನಲ್ ಆಗಿ ಮಾತಾಡೋಕೆ ಬರ್ತಾ ಇರ್ತಾರೆ ಗಂಡು ಹೆಣ್ಣು. ಅವಾಗ ಡ್ಯಾಶ್ ಹೊಡೆದು ಬಿಡ್ತಾಳೆ ವೇದ. ವೇದ, ನಿನಗೆ ಅಷ್ಟು ತಲೆ ಸರಿ ಇಲ್ವಾ, ಕಣ್ಣು ಕಾಣಲ್ವಾ ನಿನಗೆ, ಎಲ್ಲಿ ಇದು ನೋಡ್ತಾ ಅಂದ್ಕೊಂಡು ಬಂತಾ ಇದೆಯಾ ಅಂತ ಹೇಳ್ತಾರೆ. ಅವಾಗ ಗಂಡು ಏನು ಮಾಡ್ತಾನೆ, ಪರವಾಗಿಲ್ಲ ಪರವಾಗಿಲ್ಲ ಅಂತ ಹೇಳಿ ಡೈರೆಕ್ಟಾಗಿ ಅವ್ರ ಅಪ್ಪ ಅಮ್ಮನ ಹತ್ರ ಬಂದು, ಅಪ್ಪ ಅಮ್ಮ ಒಂದು ನಿಮಿಷ ಬನ್ನಿ ಅಂತ ಹೇಳಿ ಪರ್ಸ್ನಲಾಗಿ ಮಾತಾಡ್ತಾರೆ. ಏನೇನೋ ಹೇಳ್ತಾರೆ. ನಾನು ವೇದ ನೋಡಿದ್ದೀನಿ, ವೇದನ ಮದುವೆ ಆಗ್ತೀನಿ ಅಂತ ಹೇಳಿರ್ತಾರೆ. ಇಲ್ಲಿ ಅವರು ಅಪ್ಪ ಅಮ್ಮ ಪ್ರಣಯ್ ಮತ್ತು ವೇದ ಎಲ್ಲರೂ ಒಂದಾಗಿ ನಿಂತ್ಕೊಂಡಿರ್ತಾರೆ. ಏ ಏನಾದರೂ ಈ ಸರಿ ಮದುವೆ ಏನಾದರೂ ಆದರೆ ನಾನು ಮಾತ್ರ ಸುಮ್ಮನೆ ಬಿಡಲ್ಲ, ಏನಾದರೂ ಆದರೆ ವೇದನಿಂದ ಅಂತ ಕನಕ ಹೇಳ್ತಾರೆ. ಅವಾಗ ಗಂಡುನ ಹೆಣ್ಣು ಗಂಡು ಮತ್ತು ತಾಯಿ ತಂದೆ ಏನು ಮಾಡ್ತಾರೆ, ವೇದ ಅವರ ಹತ್ರ ಬರ್ತಾರೆ. ಬಂದು, ಅಮ್ಮ ನಿನ್ನ ಹೆಸರು ಏನು, ನೀ ಏನು ಕೆಲಸ ಮಾಡ್ತಾ ಇದ್ದೀಯಾ ಅಂತ ನಿಮ್ಮ ಕೇಳ್ತಾರೆ. ಅವಾಗ ಉಮಾ ಏನಾದರೂ ಮಾತಾಡು ನೀನು, ಕನಕ ಹೇಳ್ತಾಳೆ. ಅವಾಗ ಹೇಳ್ ನಮ್ಮದೊಂದು ಅಂಗಡಿ ಇದೆ ಅಂತ ಹೇಳ್ತಾರೆ. ಹೇಳಿದಾಗ ನನಗೆ ಅದೆಲ್ಲ ಬೇಡ ಬಿಡಿ ಅಂತ ವೇದ ಅವರು ಅಂದರೆ ಹೆಸರೇನು ಕೇಳಿದಾಗ ಹೇಳ್ತಾರೆ. ಅಂಗಡಿ ಎಲ್ಲ ಕೇಳಿದಾಗ ಅದೆಲ್ಲ ಯಾಕೆ ಅಂತ ಹೀಗೆ ಕೇಳ್ತಾರೆ. ಅವಾಗ ಕನಕ ಸಿಟ್ಟಿಂದ ಹೇಳ್ತಾರೆ. ಅಷ್ಟೊತ್ತಿಗೆ ಎಲ್ಲರೂ ಒಟ್ಟಾಗಿ ಮಾತಾಡುವಾಗ ವಿಕ್ರಮ್ ಅವರು ಬರ್ತಾರೆ. ಬಂದು ಹಲೋ ಅಂತ ಹೇಳ್ತಾರೆ. ಅವಾಗ ವೇದ ಅವರು ನೋಡ್ತಾರೆ ವಿಕ್ರಮನ್ನು. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.